ಬೇಸಿಗೆಯಲ್ಲೂ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಕೋಲಾರ ಹೊರವಲಯದ ಶತಶೃಂಗ ಪರ್ವತ ಶ್ರೇಣಿಯ ಅರಣ್ಯ ಪ್ರದೇಶ ಇಂದು ಬಿಸಿಲಿನ ಬೇಗೆಗೆ ಒಣಗಿ ಹೋಗಿದೆ. ಜಲಪಾತಗಳಲ್ಲಿ ನೀರಿನ ಕೊರತೆ ಉಂಟಾಗಿದ್ದು ಇಲ್ಲಿನ ವನ್ಯಜೀವಿಗಳು ಪರದಾಡುವಂತಾಗಿದೆ. ಅಲ್ಲದೆ ಪ್ರವಾಸಿಗರ ಸಂಖ್ಯೆಯೂ ಕಡಿಮೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿನ ಸಮಸ್ಯೆಯನ್ನು ಅರಿತು ಅಳಿಲು ಸೇವೆ ಎಂಬ ಯುವಕರ ತಂಡ ಶತಶೃಂಗ ಪರ್ವತ ಶ್ರೇಣಿಯ ವನ್ಯಜೀವಿಗಳಿಗೆ ನೀರು ಹಾಗೂ ಆಹಾರ ಒದಗಿಸುವ ಕೆಲಸ ಮಾಡುತ್ತಿದೆ.
ಶತಶೃಂಗ ಬೆಟ್ಟದಲ್ಲಿದ್ದೇವೆ ಇವತ್ತು.
ದೂರದರ್ಶನದೊಂದಿಗೆ ಅಳಿಲು ಸೇವೆ ತಂಡದ ಸದಸ್ಯ ಮಹೇಶ್ ರಾವ್, ಬೇಸಿಗೆ ಹಾಗೂ ಬರ ಪರಿಸ್ಥಿತಿಯಿಂದಾಗಿ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಕೊರತೆ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ಅರಣ್ಯ ಪ್ರದೇಶದಲ್ಲಿ ನೀರಿನ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು.
ನೀರಿನ ಸಮಸ್ಯೆಯಿಂದ ಇವತ್ತು ಎಲ್ಲವೂ ಸಹ ಪೂರ್ತಿಯಾಗಿ ಒಣಗಿ ಹೋಗಿದೆ. ಅತಿ ಹೆಚ್ಚಿನ ರೀತಿಯಲ್ಲಿ ಸೌಂದರ್ಯ ಕೊಡುವಂಥ ಈ ಬೆಟ್ಟ. ಹಾಗಾಗಿ ಇವತ್ತು ನೀರು ಇಲ್ಲದೆ ಭಾಳಷ್ಟು ಸಮಸ್ಯೆ ಆಗ್ತಾ ಇದೆ ಇಲ್ಲಿಗ. ಹಾಗಾಗಿ ಒಂದು ವ್ಯವಸ್ಥೆ ರೀತಿಯಲ್ಲಿ ಆಗಬೇಕು ಅನ್ನೋದೇ ನಮ್ಮ ಒಂದು ಪ್ರಶ್ನೆ ಆಗಿದೆ. ಪ್ರಾಣಿ ಪಕ್ಷಿಗಳಂತೂ ನೀರಿನ ದಾಹದಿಂದ ತುಂಬ ರೀತಿಯಲ್ಲಿ ಸಾಯುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಪಕ್ಷಿಗಳು, ಪ್ರಾಣಿಗಳಿದ್ದಾವೆ ಇವತ್ತು.
ಇಲ್ಲದಿರೋ ಕಾರಣ ಕೋಲಾರದಲ್ಲಿ ನೀರಿನ ಅಭಾವ.
ಮತ್ತೋರ್ವ ಸದಸ್ಯ ಸುದರ್ಶನ್, ಪರ್ವತ ಶ್ರೇಣಿಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಆಹಾರ ಮತ್ತು ನೀರನ್ನು ಒದಗಿಸಲಾಗುತ್ತಿದೆ ಎಂದರು.
ನಾವು ಇವತ್ತು ಒಂದು ಅಳಿಲು ಸೇವೆ ತಂಡ ಇವತ್ತು ಈ ಒಂದು ಅಂತರಗಂಗೆ ಬೆಟ್ಟಕ್ಕೆ ಭೇಟಿ ನೀಡಿ ಇಲ್ಲಿರ್ತಕ್ಕಂಥ ವನ್ಯಜೀವಿಗಳಿಗೆ, ಕೋತಿ ಆಗಿರ್ಬೋದು, ಜಿಂಕೆ ಆಗಿರ್ಬೋದು, ಅಳಿಲು ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಈ ಥರ ಎಲ್ಲ ರೀತಿಯ ಪ್ರಾಣಿ ಪಕ್ಷಿಗಳು, ವನ್ಯಜೀವಿಗಳು ಇಲ್ಲಿ ವಾಸ ಮಾಡತಕ್ಕಂಥ ಒಂದು ಕಾರಣದಿಂದ ಆ ಒಂದು ವನ್ಯಜೀವಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡೋದಕ್ಕೆ ಆ ಒಂದು ರಿಂಗ್ಸ್ನ ಇನ್ಸ್ಟಾಲ್ ಮಾಡಿ ನೀರನ್ನ ಫಿಲ್ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ.
ಮೊದಲೆಲ್ಲ ಬೇಸಿಗೆ ಅಂದ್ರೂ ಸಮೇತ ಇಲ್ಲಿ ಹಚ್ಚ ಹಸಿರಾಗಿರೋ ಗಿಡ ಮರಗಳೆಲ್ಲ ಇರ್ತಾ ಇತ್ತು, ನೀರಿಗೆ ಅಭಾವ ಇರ್ತಾ ಇರ್ಲಿಲ್ಲ.
ಮತ್ತೋರ್ವ ಸದಸ್ಯೆ ಅಕ್ಷತಾ, ಬೇಸಿಗೆ ಬಿಸಿಲು ಹಾಗೂ ಮಳೆಯ ಕೊರತೆಯಿಂದ ಅರಣ್ಯ ಪ್ರದೇಶದ ಗಿಡ ಮರಗಳು ಒಣಗಿದ್ದು ಇಲ್ಲಿನ ವನ್ಯಜೀವಿಗಳಿಗೆ ತೊಂದರೆ ಉಂಟಾಗುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಆದ್ರೆ ಈ ಬೇಸಿಗೆಯಲ್ಲಿ ಮಾತ್ರ ನೀರು ಸಿಗ್ತಾ ಇಲ್ಲ. ಬಹಳಷ್ಟು ಎಲ್ಲ ಪ್ರಾಣಿ ಪಕ್ಷಿಗಳು ಕೂಡ ಸಫರ್ ಆಗ್ತಾ ಇದ್ದಾವೆ. ಇಲ್ಲಿ ವೈವಿಧ್ಯಮಯವಾದಂತಹ ಪ್ರಾಣಿ ಪಕ್ಷಿಗಳೆಲ್ಲ ಕಾಣಿಸ್ತಿತ್ತು, ಈಗ ಯಾವುದು ಕಾಣ್ ಬರ್ತಾ ಇಲ್ಲ. ಕಾರಣ ನೀರು, ಆಹಾರ ಯಾವುದು ಸಿಗ್ತಾ ಇಲ್ಲ. ಇನ್ನು ಹೋಗ್ತಾ ಹೋಗ್ತಾ ಎಲ್ಲ ಪ್ರಾಣಿ ಪಕ್ಷಿಗಳು ಅಳಿವಿನಂಚಿಗೆ ಹೋಗ್ತಾ ಇದ್ದಾವೆ. ಇಲ್ಲಿ ಯಾರಾದ್ರೂ ಪ್ರವಾಸಿಗರು ಬಂದ್ರೆ ಸಹ ಅವ್ರ ಕೈಯಲ್ಲಿರೋ ಬಿಸ್ಕೆಟ್ ಪ್ಯಾಕ್ ಆಗಿರ್ಬೋದು, ನೀರ್ ಬಾಟ್ಲ್ ಆಗಿರ್ಬೋದು, ಎಲ್ಲದನ್ನು ಪ್ರಾಣಿಗಳು ಕಿತ್ಕೊಂಡು ಹೋಗ್ತಿದಾವೆ. ಕಾರಣ ಅದಕ್ಕೆ ಇನ್ನೆಲ್ಲೂ ಸಿಗ್ತಾ ಇಲ್ಲ. ಇವತ್ತು ನಾವು ಈ ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನೋದು ಬಹಳಷ್ಟು ಬೇಜಾರು ಉಂಟು ಮಾಡುವಂಥದ್ದು.